ಎಲ್ರಿಗೂ ನಮಸ್ಕಾರ. ಈ ಎ ಸಿನಿಮಾ ಜರ್ನಿ ಸ್ಟಾರ್ಟ್ ಆಗಿದ್ದು ನೈನ್ಟೀನ್ ನೈಂಟಿ ಟೂ ಉಪೇಂದ್ರ ಪರಿಚಯ ಆಗಿದ್ದು. ಅವಾಗ ಈ ಸಿನಿಮಾದ ಬಗ್ಗೆ ನಮಗೂ ಏನು ಅಂತ ಏನೂ ಗೊತ್ತಿರಲಿಲ್ಲ. ಒಟ್ನಲ್ಲಿ ಒಂದು ಸಿನಿಮಾ ಮಾಡಬೇಕು ಅಂತಿದ್ವಿ. ಒಂದು ಒಳ್ಳೆ ಒಂದು ಪಾರ್ಟಿ ಜಾಗದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಸಿಕ್ಕಿದ್ರು. ಆವತ್ತಿಂದ ಅವ್ರ ಜೊತೆ ನಾವು ತುಂಬ ಒಡನಾಟಗಳೆಲ್ಲ ಇತ್ತು. ಆಮೇಲೆ ನಮ್ಮದೇ ಒಂದು ಟೀಮ್ ಇತ್ತು, ಉಪೇಂದ್ರ ಫ್ರೆಂಡ್ಸು ಎಲ್ಲ ಒಂದು ಹದಿನೈದು ಇಪ್ಪತ್ತು ಜನ. ಯಾವಾಗಲೂ ಎವ್ರಿ ಡೇ ದಿನ ಸೇರ್ತಾ ಇದ್ವಿ, ಮಾಡ್ತಾ ಇದ್ವಿ, ಎಲ್ಲರ ಜೊತೆಲೇ ಇರ್ತಿದ್ವಿ. ಒಟ್ನಲ್ಲಿ ಒಂದು ಸಿನಿಮಾ ಮಾಡಬೇಕು ಅಂತ ಉಪೇಂದ್ರಂಗೆ ಹೇಳಿ ಹೇಳಿ ಕೊನೆಯಲ್ಲಿ ಒಂದು ಮೂಡ್ ಬಂತು ಅವ್ರಿಗೂ. ಸೊ ನೈಂಟಿ ಸಿಕ್ಸ್ ಡಿಸೆಂಬರ್ ಎಂಟನೇ ತಾರೀಕು ಇರಬೇಕು ಭವಿಷ್ಯ ನಮ್ಮದು ಸಿನಿಮಾ ಮುಹೂರ್ತ ಆಯಿತು. ನೈಂಟಿ ಸೆವೆನ್ ಫುಲ್ಲು ಕಾಸರಗೋಡಲ್ಲೆಲ್ಲ ಶೂಟಿಂಗ್ ಆಯಿತು. ಕಾಸರಗೋಡು, ಇಲ್ಲಿ ಬ್ಯಾಂಗ್ಳೂರಲ್ಲೆಲ್ಲ ಒಂದು ನೈಂಟಿ ಸೆವೆನ್ ಜೂನ್ ಜುಲೈ ಮುಗಿಸಿದ್ವಿ ಪೋಸ್ಟ್ ಪ್ರೊಡಕ್ಷನ್ ಕೆಲಸ. ಆಮೇಲೆ nineteen ninety eight January twenty third cinema release ಆಯಿತು. ಏನೋ ಒಂದು ಕಷ್ಟಪಟ್ಟಿದ್ದಕ್ಕೆ ಒಂದು ಒಳ್ಳೆ ಪ್ರತಿಫಲ ಸಿಕ್ತು. ಒಳ್ಳೆ ಸರ್ಕಲ್ಲು ಎಲ್ಲ, ಉಪೇಂದ್ರನ್ ಫ್ರೆಂಡ್ಸ್ಗಳು ಎಲ್ಲ ನಮ್ಮ ಜೊತೆ ಎಲ್ಲ ಬ್ರದರ್ಸ್ ಥರನೇ ಇದ್ವಿ. ಸೊ ಇನ್ನು ಮಿಕ್ಕಿದ್ದು ಅದು ಹಿಟ್ಟಾಗಿರೋದು ಎಲ್ಲ ಎಲ್ಲರಿಗೂ ಗೊತ್ತಿದೆ. ಚೆನ್ನಾಗಾಯ್ತು ಸಿನಿಮಾ. ಅಂದರೆ ಪ್ರೆಸ್ ಅವ್ರದ್ದು ಎಲ್ಲ ಅವರು ತುಂಬ ಕೋಪ್ರೇಷನ್ ಎಲ್ಲ ಮಾಡಿ ಜನಗಳ್ದು ಎಲ್ಲ ಕೋಪ್ರೇಷನ್ ಸಿಕ್ಕಿ ಸೂಪರ್ ಹಿಟ್ ಆಯಿತು ಸಿನಿಮಾ. Thank you sir. ಆವಾಗ ಒಂದು twenty three to twenty four crores ಆಗಿದೆ ಸರ್. ಹ್ಞೂ ಆಮೇಲೆ ಇದು ಆಡಿಯೋ ಒಂದು ಫೈವ್ ಕ್ರೋರ್ಸ್ವರೆಗೂ ಆಗಿದೆ. ಲಹರಿ ವೇಲು ಸರು ಕರೆದು ಒಂದು ಐದು ಲಕ್ಷ ಗಿಫ್ಟು ಕೊಟ್ಟರು, ಈ ತುಂಬ ಚೆನ್ನಾಗಾಗಿದೆ ಅಂತ. ಈ ಸಾಂಗ್ಗಿಂತ ಇದು ಸ್ಟೋರಿ ಕ್ಯಾಸೆಟ್ಗಳು ಚೆನ್ನಾಗಿ ಸೇಲ್ ಆಯಿತು ಅಂತ ಹೇಳ್ತಾ ಇದ್ರು. ಹಾಂ, ಸೌಂಡ್ ಟ್ರ್ಯಾಕ್ ತುಂಬ ಚೆನ್ನಾಗಿ ಇದಾಗ್ತಿದೆ ಅಂತೇಳಿ. ಆವಾಗ ಜನ್ಮದ ಜೋಡಿ ಆನಂದ್ ಆಡಿಯೋ ಆಕಾಶಲ್ಲಿ, ಲಹರಿಲಿ ಬಂದು ನಮ್ಮದು ಎ ಸಿನಿಮಾ ಎರಡೂ ಈಕ್ವಲ್ ಆಗಿ ಓಡ್ತಾ ಇತ್ತು ವಿಡಿಯೋ ಕ್ಯಾಸೆಟ್ಗಳೆಲ್ಲ. ಇವಾಗ ಅದಾಗಿ ಇಪ್ಪತ್ತೈದು ವರ್ಷಕ್ಕೆ ನಮ್ಮ ಶಂಕರ್ ಅನ್ನೋರು ಬನ್ನಿ ಮೀಟಿಂಗ್ ಕಾ ಅದೇ ಇವಾಗ ಇವರು ನಮ್ಮ ವಿನೋದ್ ವಿಡಿಯೋ ಅವ್ರ ಹತ್ರ ಇತ್ತು ರೈಟ್ಸು. ಸೊ ವಿನೋದ್ ವಿಡಿಯೋ ಅವ್ರು ಇವರು ಕೊಟ್ಟು ಇವಾಗ ಇವರೇ ನಿಂತು ಒಂದು ವರ್ಷದಿಂದ ಪ್ರಯತ್ನ ಮಾಡಿ ಸಿನಿಮಾ ಇವರು ರಿಲೀಸ್ ಮಾಡಿದ್ದಾರೆ. ಅವ್ರಿಗೂ ಒಂದೊಳ್ಳೆ ಹಾಂ ಯಾವುದು ಡಿಸ್ಟ್ರಿಬ್ಯೂಟರ್ ಇಲ್ಲೇ ಇದ್ದಾರೆ. ಎ ಯಶ್ರಾಜ್ ಅವ್ರ ಊರಲ್ಲಿಲ್ಲ, ಮೆಸೇಜ್ ಎಲ್ಲ ಕೊಟ್ಟಿತ್ತು ಅವ್ರಿಗೆ, ಅವರು ಊರಲ್ಲಿಲ್ಲ ಅನ್ಸುತ್ತೆ. ಆದ್ರೂ ಮೆಸೇಜ್ ಕೊಟ್ಟಿದ್ದಾರೆ, ಚಾಂದಿ ಬರ್ತೀನಿ ಅಂತ ಹೇಳಿದ್ರು, ಅವರು ಬಂದಿಲ್ಲ. ನಮ್ಮ ಟೀಮ್ ಎಲ್ಲ ಇಲ್ಲೇ ಇದ್ದೀವಿ. ರಾಜಾರಾಮ್ ಬನ್ನಿ, ಎಲ್ಲ ಜೋಶಿ ಬನ್ರಿ ಎಲ್ಲ. ಹೌದಾ? Okay okay okay.